Snow Music Studio. Snow Music Studio.
ನಮಸ್ಕಾರ ವೀಕ್ಷಕರೇ, BANGALORE NEWS 9ಗೆ ಸ್ವಾಗತ. ಡಾಕ್ಟರ ಚನ್ನಬಸವ ಪಟ್ಟದ್ದೇವರ ಜಯಂತಿಗೆ ಜ್ಞಾನ ವಿಜ್ಞಾನ ಮೇಳ ಡಿಸೆಂಬರ್ 22ಕ್ಕೆ. ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಜಯಂತ್ಯುತ್ಸವದ ಅಂಗವಾಗಿ 20ರಿಂದ ರಚನಾತ್ಮಕ ಕಾರ್ಯಕ್ರಮಗಳು ನಾಡೋಜ ಡಾಕ್ಟರ ಬಸವಲಿಂಗ ಪಟ್ಟದ್ದೇವರು ಹೇಳಿದ್ರು. ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ 135ನೇ ಜಯಂತಿ ಮಹೋತ್ಸವವು ವಿವಿಧ ರಚನಾತ್ಮಕ ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗಲಿದೆ ಎಂದು ಹಿರೇಮಠ ಸಂಸ್ಥಾನದ ಹಿರಿಯ ಸ್ವಾಮೀಜಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಹೇಳಿದರು. ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗಾಯಕ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಜಯಂತಿ ಮಹೋತ್ಸವವನ್ನು ಬರೀ ಜಾತ್ರೆಯನ್ನಾಗಿ ಮಾಡದೇ ವಿವಿಧ ರಚನಾತ್ಮಕ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಸಮಾಜಕ್ಕೆ ಉಪಯುಕ್ತವಾಗುವಂತೆ ನಡೆಸಿಕೊಂಡು ಬರಲಾಗುತ್ತಿದೆ. ಪ್ರಸ್ತುತ ಸಾಲಿನಲ್ಲಿ ಡಿಸೆಂಬರ್ 22ರಂದು ನಡೆಯುವ ಜಯಂತಿ ಮಹೋತ್ಸವ ಅಂಗವಾಗಿ ಡಿಸೆಂಬರ್ 20ರಿಂದಲೇ 3 ದಿನಗಳ ಕಾಲ ಜ್ಞಾನ ವಿಜ್ಞಾನ ಮೇಳ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಹಿರೇಮಠ ಸಂಸ್ಥಾನದ ಅಡಿಯಲ್ಲಿರುವ ಭಾಲ್ಕಿ, ಔರಾದ, ಬಸವಕಲ್ಯಾಣ, ಕಮಲನಗರ, ಹುಮನಾಬಾದ, ಬೀದರ, ಕಲಬುರಗಿಯಲ್ಲಿರುವ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ ವಿಷಯಗಳ ಮೇಲೆ ವಿವಿಧ ಮಾದರಿಗಳನ್ನು ತಯಾರಿಸಿಕೊಂಡು ಪ್ರದರ್ಶನ ಮಾಡಲಿದ್ದಾರೆ ಎಂದರು. ಮಕ್ಕಳಲ್ಲಿ ಸಾಮಾಜಿಕ ಮತ್ತು ವೈಜ್ಞಾನಿಕ ಭಾವ ಮೂಡಿಸಲು ಜ್ಞಾನ ವಿಜ್ಞಾನ ಮೇಳ ಆಯೋಜಿಸುವುದರೊಂದಿಗೆ ಯುವಕರಿಗಾಗಿ ಡಿಸೆಂಬರ್ 20ರಂದು ಮ್ಯಾರಾಥಾನ್ ಓಟ್ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಹೇಳಿದರು. ಗುರುಕುಲ ಪ್ರಾಚಾರ್ಯ ಬಸವರಾಜ ಮೊಳಕೀರೆ ಮಾತನಾಡಿ, ಹಿರೇಮಠ ವಿದ್ಯಾಪೀಠ ಟ್ರಸ್ಟ್ನ ಅಡಿಯಲ್ಲಿ ನಡೆಯುವ ಶಾಲಾ ಕಾಲೇಜುಗಳ 800 ವಿದ್ಯಾರ್ಥಿಗಳು ವಿಜ್ಞಾನ, ಗಣಿತ ಮತ್ತು ಸಮಾಜ ವಿಜ್ಞಾನ ವಿಷಯಗಳಲ್ಲಿ ನೂರಾರು ಮಾದರಿಗಳನ್ನು ತಯಾರಿಸಿದ್ದಾರೆ. ಡಿಸೆಂಬರ್ 20ರಂದು ವಿಜ್ಞಾನಿಗಳು ಮತ್ತು ಪೂಜ್ಯರ ಆಶೀರ್ವಾದದಿಂದ ಮೇಳ ಉದ್ಘಾಟಿಸಲಾಗುವುದು ಎಂದರು. ಹಿರೇಮಠ ಸಂಸ್ಥಾನದ ಆಡಳಿತಾಧಿಕಾರಿ ಮೋಹನ ರೆಡ್ಡಿ ಮಾತನಾಡಿ, ಡಿಸೆಂಬರ್ 20ರಂದು ಬೆಳಗ್ಗೆ 6:30ರಿಂದ 7:30ರವರೆಗೆ ಮ್ಯಾರಾಥಾನ್ ಓಟ ಏರ್ಪಡಿಸಲಾಗಿದೆ. ಪ್ರಥಮ ಸ್ಥಾನ ಪಡೆದವರಿಗೆ 11,000 ರೂಪಾಯಿ, ದ್ವಿತೀಯ ಸ್ಥಾನಕ್ಕೆ 5,000 ರೂಪಾಯಿ ಮತ್ತು ತೃತೀಯ ಸ್ಥಾನಕ್ಕೆ 3,000 ರೂಪಾಯಿ ಬಹುಮಾನ ನಿಗದಿಪಡಿಸಲಾಗಿದೆ. ಓಟವು ಪುರುಷರು, ಮಹಿಳೆಯರು, ಚಿಕ್ಕವರು, ಯುವಕರು, ಹಿರಿಯರು ಸೇರಿದಂತೆ ಎಲ್ಲಾ ವರ್ಗದವರಿಗೂ ಮುಕ್ತ ಅವಕಾಶವಿದೆ ಎಂದರು. ಹಿರೇಮಠ ಸಂಸ್ಥಾನದ ಕಾರ್ಯದರ್ಶಿ ಮಹಾಲಿಂಗ ಸ್ವಾಮೀಜಿ, ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ ಕೋಸಂಬೆ, ಮ್ಯಾರಥಾನ್ ಸೇವಾ ಸಮಿತಿ ಅಧ್ಯಕ್ಷ ರವೀಂದ್ರ ಚಿಡಗುಪ್ಪೆ, ಪ್ರಭುಲಿಂಗ ಸ್ವಾಮೀಜಿ ಹಾಜರಿದ್ದರು. ಡಿಸೆಂಬರ್ 20, 21 ಮತ್ತು 22ರಂದು 3 ದಿನಗಳ ಕಾಲ ನಡೆಯುವ ಜ್ಞಾನ ವಿಜ್ಞಾನ ಮೇಳವನ್ನು ವೀಕ್ಷಿಸಲು ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು ಆಗಮಿಸಬೇಕು, ಶಿಕ್ಷಣ ಇಲಾಖೆ ಇದಕ್ಕೆ ಕೈಜೋಡಿಸಬೇಕು ಎಂದು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ನಾನಾ ಮುಖಾಂತರವಾಗಿ ಅದು ಜ್ಞಾನ, ವಿಜ್ಞಾನ ಎಲ್ಲ ರೀತಿಯಿಂದ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಒಂದು ರಚನಾತ್ಮಕ ಕಾರ್ಯದ ಮೂಲಕ ನಾವು ಜಯಂತಿಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ ಹಲವಾರು ವರ್ಷಗಳಿಂದ. ಅನೇಕ ವರ್ಷಗಳ ವ್ಯಕ್ತಿತ್ವ ವಿಕಸನ ಆಯಿತು. ಹತ್ತಾರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ವಿವಿಧ ಸ್ಪರ್ಧೆಗಳ ಮೂಲಕ ಅದನ್ನು ರಚನಾತ್ಮಕವಾಗಿ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ನಾವು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಹೆಸರು ಜ್ಞಾನ ವಿಜ್ಞಾನ ಮೇಳ. ಈ ಜ್ಞಾನ ವಿಜ್ಞಾನ ಮೇಳದ ಉದ್ಘಾಟನೆಯನ್ನು ಇದೇ ದಿನಾಂಕ 20-12-2024, 20ನೇ ಡಿಸೆಂಬರ್ಕ್ಕೆ ಅದು ಉದ್ಘಾಟನೆ ಆಗ್ತದೆ. ಈ ಜ್ಞಾನ ವಿಜ್ಞಾನ ಮೇಳ ಅಂದ್ರೆ ನಮ್ಮ ಎಲ್ಲ ಶಾಲಾ ಶಿಕ್ಷಣ ಸಂಸ್ಥೆಗಳು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಅಡಿಯಲ್ಲಿ ನಡೆಯುವಂಥ, ಸುಮಾರು ಔರಾದ್ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಕಮಲ್ನಗರ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಭಾಲ್ಕಿ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಬೀದರ್ನಲ್ಲಿ ನಡೆಯುವಂಥ ಸಂಸ್ಥೆ, ಹುಮ್ನಾಬಾದ್ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಕಲಬುರಗಿ ಜಿಲ್ಲೆಯಲ್ಲಿನೂ ಒಂದು ಇದೆ. ಅಲ್ಲಿನ ಆ ಕಲಬುರಗಿ ಜಿಲ್ಲೆಯಲ್ಲಿ ನಡೆಯುವಂಥ ಸಂಸ್ಥೆ, ಬಸವ ಕಲ್ಯಾಣದಲ್ಲಿ ನಡೆಯುವಂಥ ಸಂಸ್ಥೆ, ಎಲ್ಲ ಸಂಸ್ಥೆಗಳು, ನಮ್ಮ ಸಂಸ್ಥೆಯ ಎಲ್ಲ ಶಾಲೆಗಳು, ಈ ಶಿಕ್ಷಣ ಸಂಸ್ಥೆಗಳು ಈ ಜ್ಞಾನ ವಿಜ್ಞಾನ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ಇದೊಂದು ಬೃಹತ್ ಜ್ಞಾನ ವಿಜ್ಞಾನ ಮೇಳ ಆಯೋಜನೆ ಮಾಡಲಾಗಿದೆ. ಈ ಜ್ಞಾನ ವಿಜ್ಞಾನ ಆಯೋಜನೆಗೆ ಭಾಳ ದೊಡ್ಡ ಒಬ್ಬರು ಸೈಂಟಿಸ್ಟು ಇದಕ್ಕೆ ಬರಬೇಕು ಉದ್ಘಾಟನೆಗೆ ಅಂತ ಪ್ರಯತ್ನ ನಡೆದಿದೆ. ಇಷ್ಟರಲ್ಲಿ ಅದು ಒಟ್ಟು ವಿಜ್ಞಾನ ಮೇಳಕ್ಕೆ ಉದ್ಘಾಟನೆ ಸೈಂಟಿಸ್ಟ್ ಬರ್ತಾರೆ, ಇಸ್ರೋ ಸೈಂಟಿಸ್ಟನ್ನು ಕರೆಸಬೇಕು ಅನ್ನುವಂಥ ಪ್ರಯತ್ನ ನಮ್ಮದು ನಡೆದಿದೆ. ಇಷ್ಟರಲ್ಲೇ ಬರ್ತಾರೆ. ಅದನ್ನು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ನಾವು ಹೆಸರನ್ನು ಒಂದೆರಡು ದಿವಸದಲ್ಲಿ ತಮಗೆ ತಿಳಿಸ್ತೀವಿ.
ಇದರ ಉದ್ದೇಶ ಏನಂದರೆ, ಇತ್ತೀಚೆಗೆ ವಿಜ್ಞಾನ ಭಾಳ ವೇಗವಾಗಿ ಬೆಳೀತಾ ಇದೆ. ಈ ವಿಜ್ಞಾನ ವೇಗವಾಗಿ ಬೆಳೀತಿರೋದ್ರಿಂದ ಮಕ್ಕಳ ಮನೋವಿಕಾಸದಲ್ಲಿ ಮಕ್ಕಳಲ್ಲಿ ವೈಜ್ಞಾನಿಕ ಭಾವ ಬೆಳಿಬೇಕು, ವೈಜ್ಞಾನಿಕತೆ ಬೆಳಿಬೇಕು. ಇತ್ತೀಚೆಗೆ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯು ಅಷ್ಟೇ ಕಠಿಣ ರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ SSLC ವಿಜ್ಞಾನ ಪರೀಕ್ಷೆ ಇರ್ಬೋದು, ಅದನ್ನು ಅಂದರೆ ನಿತ್ಯದಲ್ಲಿ ಏನೇನು ಡೈನಾಮಿಕ್ಕಾಗಿ ಏನೇನು ಬದಲಾವಣೆ ಆಗ್ತಾ ಇದೆ, ಅದನ್ನು ನಾವು ಒಂದು ಮಕ್ಕಳಲ್ಲಿ ಒಂದು ಹೊಸ ಪ್ರಜ್ಞೆಯನ್ನು ಮೂಡಿಸಬೇಕು ಅನ್ನುವಂಥ ಸದುದ್ದೇಶ ಇದರಲ್ಲಿ ಅಡಗಿದೆ. ಈ ದೃಷ್ಟಿಯಿಂದ ಇದೊಂದು ವಿಜ್ಞಾನ ಮೇಳ ಅಂದರೆ ಬರೀ ವಿಜ್ಞಾನ ಅಷ್ಟೇ ಅಲ್ಲ, ಜ್ಞಾನ ವಿಜ್ಞಾನ ಮೇಳ ಇದರ ಹೆಸರು. ಈ ಜ್ಞಾನ ವಿಜ್ಞಾನ ಮೇಳ ಅಂದರೆ ಇದರಲ್ಲಿ ಗಣಿತದೂ ಪ್ರಯೋಗಗಳಿರ್ತವೆ, ವಿಜ್ಞಾನದೂ ಪ್ರಯೋಗಗಳಿರ್ತವೆ, ಸೋಷಿಯಲ್ ಸ್ಟಡೀದೂ ಪ್ರಯೋಗಗಳಿರ್ತವೆ. ಈ ಮೂರು ವಿಷಯಗಳ ಅಲ್ಲಿ ಮಕ್ಕಳು ತಮ್ಮ ಪ್ರದರ್ಶನವನ್ನು ನೀಡ್ತಾರೆ. ಎಕ್ಸಿಬಿಷನ್ ಅಂತಾರಲ್ಲ, ಅದನ್ನು ವಿಜ್ಞಾನ ಪ್ರದರ್ಶನವನ್ನು ನೀಡ್ತಾರೆ. ಅದಕ್ಕೆ ಇದಕ್ಕೆ ಜ್ಞಾನ ವಿಜ್ಞಾನ ಮೇಳ ಅಂತ ನಾವು ಹೆಸರನ್ನು ಕೊಟ್ಟೀವಿ. ಈ ಜ್ಞಾನ ವಿಜ್ಞಾನ ಮೇಳ 20, 21, 22 ಹೆಚ್ಚು ಕಡಿಮೆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಶಾಲಾ ಮಕ್ಕಳು ಬರಬೇಕಂತ ಅಪೇಕ್ಷೆ ಇದೆ. ನಾವೆಲ್ಲರಿಗೂ ವಿನಂತಿಸಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಅನುದಾನ, ಸರ್ಕಾರಿ ಅನುದಾನ ರಹಿತ, ಅನುದಾನ ಸಹಿತ ಎಲ್ಲ ಮಕ್ಕಳು ಇದನ್ನು ನೋಡಿ ಅವರಲ್ಲಿನೂ ಒಂದು ವೈಜ್ಞಾನಿಕ ಮನೋಭಾವನೆ ಬೆಳೀಲಿ ಅನ್ನುವಂಥ ಸದುದ್ದೇಶ ಇದರಲ್ಲಿ ಅಡಗಿದೆ. ಆ ದೃಷ್ಟಿಯಿಂದ ಈ 20, 21, 22 ನಡೆಯುವ ಈ ಜ್ಞಾನ ವಿಜ್ಞಾನ ಮೇಳವನ್ನು ಹೆಚ್ಚಿನ ಮಕ್ಕಳು, ಹೆಚ್ಚಿನ ಶಿಕ್ಷಕರು ಮಕ್ಕಳಿಗೆ ಪ್ರೋತ್ಸಾಹಿಸಿ ಕರ್ಕೊಂಡು ಬಂದು ಇದನ್ನು ತೋರಿಸ್ಬೇಕು ಅನ್ನುವಂಥ ಒಂದು ಸದುದ್ದೇಶ ಇದೆ. ಭಾಲ್ಕಿ ನಗರದಲ್ಲಿರ್ತಕ್ಕಂಥ ಅಂತೂ ಎಲ್ಲ ಶಾಲೆಗಳು ಬಂದೇ ಬರ್ತಾರೆ. ಅದಕ್ಕೆ ಬೇರೆ ಕಡೆಯಿಂದಲೂ ಎಲ್ಲರೂ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ವಿಷಯ ಅದನ್ನು, ಅದರ ಸ್ವರೂಪ, ಅದರ ಉಪಯೋಗಗಳು ಎಲ್ಲನೂ ನಮ್ಮ ಮೊಳಕೆರೆಯವರು ತಮಗೆ ಪ್ರಸ್ತುತಪಡಿಸ್ತಾರೆ. ಮುಂದಿನ ಮತ್ತು ಇಲ್ಲಿ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಬೇಕು. ಈ ಯುವಕರಲ್ಲಿ ಒಂದು ಆಕರ್ಷಣೆ ಮಾಡಬೇಕು. ಯಾಕಂದರೆ ಯುವಕರು ಧಾರ್ಮಿಕದಿಂದ ದೂರ ದೂರ ನಡೆದಾರೆ.
ಮಠದ ಕಾರ್ಯಕ್ರಮ ಅಂದರೆ ವಯಸ್ಸಾದ ಕಾರ್ಯಕ್ರಮ ಅನ್ನಂಗೆ ಆಗ್ಯದ. ಅದಕ್ಕೆ ಹಂಗೆ ಆಗಬಾರ್ದು. ಯುವಕರು ಈ ಧಾರ್ಮಿಕ ಕಡೆ ಒಲವು ಆಗಬೇಕು, ಮಠದ ಕಡೆ ಒಲವು ಆಗಬೇಕು, ಈ ಆಧ್ಯಾತ್ಮದ ಕಡೆ ಒಲವು ಆಗಬೇಕು, ಬಸವ ತತ್ವದ ಕಡೆ ಒಲವು ಆಗಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ನಾವು ಈ ಸಲ ಚನ್ನಬಸವ ಪಟ್ಟದೇವರ ಜಯಂತಿ ನಿಮಿತ್ತವಾಗಿ ಈ ಮ್ಯಾರಥಾನ್ ಅಂಥೇಳಿ ಒಂದು ಓಟದ ಸ್ಪರ್ಧೆಯನ್ನು ಇಡ್ತಾ ಇದ್ದೀವಿ. ಅದರ ಅಧ್ಯಕ್ಷತೆಯನ್ನು ನಮ್ಮ ರವಿ ಚಿಟಗುಪ್ಪೆ ಬಾತಂಬ್ರ, ರವಿ ಬೋರ್ವೆಲ್ ಅಂದರೆ ಹೆಚ್ಚಿನ ಜನರಿಗೆ ಅರ್ಥ ಆಗ್ತದೆ, ಚಿಟಗುಪ್ಪ ಅಂದ್ರೆ ಅರ್ಥ ಆಗ್ತದೋ ಇಲ್ಲೋ, ನಾನು ಮತ್ತೆ ಹೆಸರು ಚಿಟಗುಪ್ಪ ಅಂತ ಕೇಳಿದೆ. ಅದಕ್ಕೆ ರವಿ ಬೋರ್ವೆಲ್ ಅವರು ಈ ಈ ಈ ಮ್ಯಾರಥಾನ್ ಓಟದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಾರ. ಅವರ ಸದಾರಥದಲ್ಲಿ ಭಾಳ ಯಶಸ್ವಿಯಾಗಿ ಇದು ನಡೀತದ ಅನ್ನುವಂಥ ಭರವಸೆನೂ ನಮಗದ. ಅದಕ್ಕೆ ಅದನ್ನು ಸುಮಾರು ಯುವಕರು ಎಲ್ಲರೂ ಹೆಸರನ್ನು ಕೊಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಿಂದ ನಡಿಬಹುದು ಅಂತ ನಮ್ಮ ಇಚ್ಛೆ ಇದೆ. ಅಂದರೆ ಈ ಯುವಕರಿಗೆ ಎಷ್ಟೇ ನಾವು ಧಾರ್ಮಿಕ ವೈಭವಯುತ ಮಾಡಿದ್ರೂ ಯುವಕರು ಈ ಕಡೆ ಬರಲ್ಲ. ಅವ್ರಿಗೆ ಬೇಕಾಗಿರುವಂಥ ಒಂದು ಆಧುನಿಕ ಮಾದರಿಯಲ್ಲಿ ಏನಾದರೂ ಸ್ಪರ್ಧೆ ಇಟ್ಟರು ನಮ್ಮ ಕಡೆಯವರು ಜರ ಮುಖ ಮಾಡಿ ಇಲ್ಲಿ ಬಂದಾಗ ಅವರಿಗೆ ಸ್ವಲ್ಪ ಇದ್ರ ಜೊತೆ ಜೊತೆನೇ ಸ್ವಲ್ಪ ಸಂಸ್ಕಾರನೂ ಅವ್ರಿಗೆ ಆಗ್ತದೆ ಅನ್ನುವಂಥ ಒಂದು ಇಚ್ಛೆ ನಮ್ಮದಿದೆ. ಆ ದೃಷ್ಟಿಯಿಂದ ಯುವಕರು ಈ ಭಾಗವಹಿಸಬೇಕು. ಮ್ಯಾರಥಾನ್ ಸ್ಪರ್ಧೆ ಅದು ವಿವರವಾಗಿ ನಮ್ಮ ರವಿಯವರು.